ರಾಜ್ಯ ಮಟ್ಟದ ಸಮಾವೇಶ. ಅಖಿಲ ಭಾರತ ಮಹಿಳಾ ಸಾಂಸ್ಕೃತಿಕ ಸಂಘಟನೆ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದ ರಾಜ್ಯಮಟ್ಟದ ಸಮಾವೇಶದಲ್ಲಿ ಹಿರಿಯ ವಕೀಲ ಸಿವಿ ನಾಗೇಶ್ ಮಾತನಾಡಿದರು.
ನೀವು ಲಾಯರ್ ಆದ ಕಾಲಕ್ಕೆ ಏನಾದರೂ ಇದನ್ನು ಮಾಡಿಕೊಂಡು ನೋಡಿದ್ರೆ ನಗೆ ಬರ್ತದೆ. It is absolutely remand application is as bald as my head. ಈಗ ಹಂಗಾದಾಗ ಮ್ಯಾಜಿಸ್ಟ್ರೇಟ್ಗೆ ದಿಕ್ಕು ಯಾವ ಹೆಂಗೆ ತೋಚಬೇಕು? He would gladly take the accused into judicial custody. He would not, because there, there would be no reason for him to extend the police custody. He would take him into judicial custody. Now, who has been of assistance to the magistrate in taking up this accused into judicial custody on the first production itself? Who has been? It is the investigator. Investigator ಅದನ್ನು ಮುಂದೆ ಮಾಡ್ತಾರೆ. ಮೂರು ದಿನ, ನಾಲ್ಕು ದಿನ ಆ ಮಹಿಳೆ ಇವ್ರ ಕಸ್ಟಡಿಯಲ್ಲಿ ಇರ್ತಾರೆ, ಅವೈಲಬಿಲಿಟಿ ಇರ್ತಾರೆ. ಒಂದು ದಿನ ಸರಿ, ಎರಡು ದಿನ, second day I not been able to record her statement. Third day she was produced. Still she was not hale and healthy. She was not in a fit mental condition to offer statement or make statement as to enable me to record it. I not done. ಎಲ್ಲ ಮಾಡಿ ಅದೆಲ್ಲ ಸರಿಯೇ. ಆಕೆ ಒಂದು ಹೇಳಿಕೆಯನ್ನು ಕೊಡೋಕ್ಕಾಗದಂಥ ಸ್ಥಿತಿನಲ್ಲಿ ಆಕೆ ಇದ್ದರೆ ರೆಕಾರ್ಡ್ ಮಾಡಬೇಡಿ. ಲಾ ಹೇಳಲ್ಲ ರೆಕ ಅವಾಗಲೂ ರೆಕಾರ್ಡ್ ಮಾಡಬೇಕು ಅಂತ ಮಾಡಬೇಡಿ. ಆದರೆ ಆಕೆ ಅಂತಹ ಸ್ಥಿತಿನಲ್ಲಿದ್ಲು ಅಂತ ಹೇಳಿ ಸಿ ಡಿನಲ್ಲಿ ರೆಕಾರ್ಡ್ ಮಾಡಬೇಕು. I put such and such question, there was no response. I put such and such question, no response. With the help of psychiatrist, I posed such and such question, there was no response. Video ಮಾಡಿ, ವಿಡಿಯೋ ಮಾಡೋದಕ್ಕೆ ಅವಶ್ಯಕತೆ ಇದೆ, ಅದೆಲ್ಲವನ್ನು ವಿಡಿಯೋಗ್ರಾಫ್ ಮಾಡಿ, ಆಡಿಯೋ ಮಾಡಿ, ವಿಡಿಯೋ ಮಾಡಿ, ಸಿ ಡಿನಲ್ಲಿ ವಿವರವಾಗಿ ಅದನ್ನು ದಾಖಲು ಮಾಡಿ. ಮೊನ್ನೆ ನಿನ್ನೆ ಸಿ ಡಿ ಕೇಳಿದ್ರೆ ಜಡ್ಜಿರವರು ಸಿ ಡಿನ ಕೊಡ್ತಾರೆ. ಇವ್ರೇನು ಬಾಯಿ ಮಾತಿನಲ್ಲಿ ಏನು ಅಬ್ಜೆಕ್ಷನ್ ಸ್ಟೇಟ್ಮೆಂಟ್ ಇವರು ಹೇಳ್ಕೊಂತಾರೆ, ಅದು ಯಾವುದು ಸಿ ಡಿನಲ್ಲಿಲ್ಲ.